Online investment scam: ಮಹಿಳೆಯ ಪೈಸಾ ಡಬಲ್ ಮಾಡುವಂತೆ ನಂಬಿಸಿ ಐದು ಪಾಯಿಂಟ್ ಆರು ಕೋಟಿ ಪಂಗನಾಮ. ಆಗಿದ್ದೇನು, ಏನು ಮಾಡಿದ್ದಾರೆ ಇವರು, ಹೇಗೆಲ್ಲ ಇವ್ರನ್ನ ಯಾಮಾರಿಸಿದ್ದಾರೆ? ಹಾಗೆ ಐದು ಪಾಯಿಂಟ್ ಆರು ಕೋಟಿ ಅಂದರೆ ಸು ಒಂದು ಒಂದು ಸಣ್ಣ ಅಮೌಂಟ್ ಅಲ್ವೇ ಅಲ್ಲ. ಇವ್ರನ್ನ ಹೇಗೆಲ್ಲ ಸ್ಕ್ಯಾಮ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಇವತ್ತು ನಾನು ಹೇಳ್ತಾ ಇದ್ದೀನಿ. ಸುಮಾರು ವಿಚಾರಗಳಲ್ಲಿ ಆನ್ಲೈನ್ ಸ್ಕ್ಯಾಮ್ ಹೇಗಾಗ್ತಾ ಇದೆ, ಹೇಗೆಲ್ಲ ಹಣ ಕಳ್ಕೊಳ್ತಿದ್ದಾರೆ, ಯಾವ್ಯಾವ ರೀತಿ ಕಳ್ಕೊಳ್ತಿದ್ದೀರಾ ಅನ್ನೋದ್ರ ಬಗ್ಗೆ ನಾವು ವಿಡಿಯೋಸ್ ಮಾಡ್ತಾನೆ ಇದ್ದೀವಿ. ಸೊ ಎಚ್ಚರಿಕೆಯಿಂದ ನಾವು ಪ್ರತಿಯೊಂದನ್ನು ಮಾಡಬೇಕಾಗುತ್ತೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ, ಈ ವಿಡಿಯೋಯಿಂದ ತುಂಬಾ ಯೂಸ್ ಆಗುತ್ತೆ. ಸೊ ಯಾರು ಸುಮ್ಮ ಸುಮ್ಮನೆ ಹೇಳೋದಿಲ್ಲ, ಆಗಿರೋ ಒಂದು ವಿಚಾರನೇ ಹೇಳ್ತಾ ಇರ್ತಾರೆ. ಬಟ್ ಈಗ ನ್ಯೂಸ್ ನೋಡೋದು ಕಡಿಮೆ ಆಗಿದೆ. ಆ್ಯಂಡ್ ನಾವು ಇನ್ನೊಬ್ಬರು ಹೇಳೋದನ್ನು ಈಸಿಯಾಗಿ ನಂಬೋದ್ರಿಂದ, ಈಸಿಯಾಗಿ ನಾವು ನಡ್ಕೊಳೋದ್ರಿಂದ ನಮಗೆ ಅದರದ್ದು ಕೆಟ್ಟದ್ದು ಗೊತ್ತಾಗ್ತಾ ಇಲ್ಲ. ನಮಗೆ ಎಷ್ಟೇ ಸೈಬರ್ ಕ್ರೈಮ್ಗಳದ್ದು ಬಗ್ಗೆ ಒಂದು ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಇನ್ನೊಬ್ರು ಹೇಳೋದಾದರೂ ಮಾಡಿದ್ರು ನಮಗೆ ಅದ್ರ ಬಗ್ಗೆ ಅರಿವೇ ಮೂಡಿರೋದಿಲ್ಲ. ಬಟ್ ನಾವಾಗ ನಾವು ದುಡ್ಡು ಕಳ್ಕೊಳ್ಳೋವರೆಗೂ ನಮಗೆ ಅದ್ರ ಬಗ್ಗೆ ಗೊತ್ತಿರೋದಿಲ್ಲ. ಸೊ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ವಿಡಿಯೋನ. ಪೂರ್ತಿ ವಿಡಿಯೋ ನೋಡಿದ್ರೆ ನಮಗೆ ಅದ್ರ ಬಗ್ಗೆ ಸ್ವಲ್ಪ ಆದರೂ ಅರಿವು ಮೂಡುತ್ತೆ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ಇನ್ನು ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ. ನಿಮಗೆ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ಆಗೋ ಇಂಟ್ರೆಸ್ಟ್ ಇದ್ದರೆ ಫಿಫ್ಟಿ ನೈನ್ ರುಪೀಸ್ ಕೊಟ್ಟು ಮೆಂಬರ್ಶಿಪ್ ಆಗಿ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, Online Investment Scam ಹೇಗಾಯಿತು, ಮಹಿಳೆ ಎಷ್ಟು ದುಡ್ಡು ಕಳ್ಕೊಂಡ್ರು, ಏನೆಲ್ಲ ಇವ್ರನ್ನ ಯಾಮಾರಿಸಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಸೈಬರ್ ಕ್ರೈಮ್ ಪೊಲೀಸರು ಹೂಡಿಕೆ ಸಲಹೆಗಾರರೆಂದು ಹೇಳಿಕೊಂಡು, ಅಂದರೆ ಸ ನಾವು ಸೈಬರ್ ಕ್ರೈಮ್ ಅವರು, ಅದ್ರ ಹೂಡಿಕೆ ಸಲಹೆಗಾರರು, ನಾವು ಪೊಲೀಸ್ ಆಗಿ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ, ಒಬ್ಬ ನಗರದ ಮೂಲದ ಮಹಿಳೆಗೆ ಆಮಿಷ ಒಡ್ಡಿ ಐದು ಪಾಯಿಂಟ್ ಆರು ಕೋಟಿ ವಂಚಿಸಿದ ಇಬ್ಬರು ವ್ಯಕ್ತಿಗಳ ವಿರುದ್ಧ ಎಫ್ ಐ ಆರ್. ಸೊ ಬೆಂಗಳೂರಿನ ಮಹಿಳೆ, ನಾಗರಬಾವಿಯಲ್ಲಿ ಇದು ನಡೆದಿರೋದು. ಅವರು ಬಂದು ಒಂದು ಸೈಬರ್ ಕ್ರೈಮ್ ಕೇಸ್ ದಾಖಲೆ ಮಾಡಿದ್ದಾರೆ. ಏನಾಯಿತು ಅದ್ರ ಬಗ್ಗೆ ಎಲ್ಲ ಹೇಳಿ, ಹಾಗೆ ಇಬ್ಬರು ಆರೋಪಿಗಳನ್ನ ಕೂಡ ಗುರುತಿಸಿದ್ದಾರೆ. ಗುರುತಿಸ್ಬಿಟ್ಟು ಆರೋಪಿಯಲ್ಲಿ ಬಂಧಿಸಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಮೂವತ್ತೈದು ಸದಸ್ಯರು ಹೊಂದಿದ್ದ ವಾಟ್ಸಪ್ ಗ್ರೂಪ್ನಲ್ಲಿ Online Investment Scam ಇದು. ಸ ಅವರು ದೂರಲ್ಲಿ ಏನೇನೆಲ್ಲ ಒಂದು ಅಪ್ಲಿಕೇಶನ್ ಹಾಕಿದ್ದಾರೆ ಅನ್ನೋದು ಹೇಳ್ತಾ ಹೋದರೆ, ಬ್ಯಾಂಕ್ನಿಂದ ಡಿ ಡಿಮ್ಯಾಟ್ ಖಾತೆಯನ್ನು ಹೊಂದಿರುವುದಾಗಿ ಮತ್ತು ಕಳೆದ ವರ್ಷದಲ್ಲಿ ಸೆಪ್ಟೆಂಬರ್ನಲ್ಲಿ ಸಾಮಾಜಿಕ ಮಾಧ್ಯಮದಲ್ಲಿ ವೀರೇಶ್ ಅವರನ್ನು ಭೇಟಿಯಾದೆ ಎಂದು ಹೇಳಿದ್ದಾರೆ. ಎರಡು ಕಂಪನಿಗಳು ಹೊಂದಿರುವ ಹೂಡಿಕೆ ಸಲಹೆಗಾರ ಎಂದು ಹೇಳಿಕೊಂಡು ಹೆಚ್ಚಿನ ಆದಾಯ ಆದಾಯಕ್ಕಾಗಿ ಹೂಡಿಕೆ ಮಾಡಲು ವೀರೇಶ್ ಅವರು ಕೇಳಿಕೊಂಡರು. ವಿ ಐ ಪಿ ವರ್ಗದ ಅಡಿಯಲ್ಲಿ ಸುಮಾರು ಮೂವತ್ತೈದು ಸದಸ್ಯರನ್ನು ಉಲ್ಲೇಖಿಸಲಾದ ವಾಟ್ಸಪ್ ಗುಂಪಿಗೆ ಆಕೆಯನ್ನು ಸಹ ಸೇರಿಸಿದರು. ಅಂದರೆ ನಿಮಗೆ ಹೆಚ್ಚು ಇನ್ವೆಸ್ಟ್ಮೆಂಟ್ ಸಿಗುತ್ತೆ ಇದರಲ್ಲಿ. ನೀವು ಹಾಕಿರೋ ಒಂದು ಕಡಿಮೆ ಇನ್ವೆಸ್ಟ್ಮೆಂಟ್ಗೆ ಬಡ್ಡಿ ಜಾಸ್ತಿ ಸಿಗುತ್ತೆ, ನೀವು ಇದರಲ್ಲಿ ಸೇರ್ಕೊಳ್ಳಿ ಅಂತ ಅವ್ರಿಗೆ ಹೇಳಿ ಮೂವತ್ತೈದು ಜನ ಇರೋ ಒಂದು ವಾಟ್ಸಪ್ ಗ್ರೂಪ್ಗೆ ಅವ್ರನ್ನ ಸೇರಿಸ್ತಾರೆ. ಹಾಗೆ ಅವ್ರನ್ನ ಸಂಪರ್ಕ ಮಾಡಿರೋ ಜೋಸಫ್ಗೆ ಕೂಡ ಇನ್ನೊಬ್ಬರನ್ನ ಪರಿಚಯ ಮಾಡಿ ಅವರು ತ್ವರಿತ ಹೆಚ್ಚಿನ ಆದಾಯ ನೀಡುವ ಭರವಸೆ ನೀಡ್ತಾರೆ. ಮತ್ತು ಈ ವರ್ಷದ ಜನವರಿಯಲ್ಲಿ ಔಪಚಾರಿಕತೆಗಳನ್ನು ಪೂರ್ಣಗೊಳಿಸಿದ ಆಕೆ ಒಟ್ಟು ಎರಡು ಪಾಯಿಂಟ್ ಆರು ಕೋಟಿ ಮತ್ತು ನಲವತ್ತು ನಾಲ್ಕು ಲಕ್ಷ ಹೂಡಿಕೆ ಮಾಡ್ತಾರೆ. ಆ ಹೆಚ್ಚಿನ ಹಣ ಹೂಡಿಕೆ ಮಾಡಿದ ಮೇಲೆ ಆಕೆಗೆ ಆಮಿಷ ಒಡ್ಡಿದ ನಂತರ ಅವಳು ತನ್ನ ಪತಿ ಮತ್ತು ಮಗನನ್ನು ಇಬ್ಬರನ್ನು ಸೇರಿಸಿ ಎರಡು ಕೋಟಿ ಅರವತ್ತೇಳು ಲಕ್ಷ ಐವತ್ತು ಸಾವಿರ ಮತ್ತು ನಲವತ್ತು ಲಕ್ಷ ಹೂಡಿಕೆ ಮಾಡುವಂತೆ ಮನೆಯವ್ರನ್ನ ಕೂಡ ಹಳ್ಳಕ್ಕೆ ತಳ್ತಾರೆ. ಎಷ್ಟು ಈಸಿಯಾಗಿ ನಂಬ್ತಾರೆ ಅಲ್ವಾ ಜನಗಳು. ಅಷ್ಟು ಅಮೌಂಟ್ನ ಅವರು ಶೇರ್ ಮಾಡ್ತಾ ಇರಬೇಕಾದ್ರೆ ಈ ಕಂಪ್ನಿ ಇದೆಯಾ ಇಲ್ವಂತ ಏನು ಯೋಚನೆ ಮಾಡಿಲ್ಲ. ಜಾಸ್ತಿ ಅಮೌಂಟ್ ಸಿಗುತ್ತೆ ಅಂತ ಹೇಳಿಬಿಟ್ಟು ಮಗನ ಹತ್ರ ಇದ್ದಿದ್ದು ಗಂಡ ಹತ್ರ ಇದ್ದಿದ್ದನ್ನು ಸೇರಿಸಿ ಕಳ್ಕೊಂಡಿದ್ದಾರೆ ಅಂದರೆ ಇನ್ನೆಷ್ಟು ಮಾತ್ರ ಅವರು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾವು ಖಂಡಿತವಾಗ್ಲೂ ತಿಳ್ಕೊಳ್ಳೇಬೇಕಾಗುತ್ತೆ. ಸೊ ಇದ್ರ ಬಗ್ಗೆ ತಡವಾಗಿ ಅವ್ರಿಗೆ ಮೋಸದ ಜಾಲ ಅಂತ ಗೊತ್ತಾಗಿದೆ. ಷೇರು ಮಾರ್ಕೆಟ್ಗಳಲ್ಲಿ ಹೂಡಿಕೆ ಲಾಭ ಮ್ಯಾನೇಜ್ಮೆಂಟ್ಗಾಗಿ ಅವರು ವೆಬ್ಸೈಟ್ನ ಪ್ರವೇಶ ಮಾಡ್ತಾರೆ. ಆದರೆ ಆ ನಂತರ ವೆಬ್ಸೈಟಲ್ಲಿ ಯಾವುದೇ ತೆರೆದಿಟ್ಟ ಖಾತೆಗಳು ಕಾಣಿಸೋದೇ ಇಲ್ಲ. ಹೂಡಿಕೆ ಮಾಡಿದ ಮೊತ್ತ ಹಿಂಪಡೆಯಲು ಸಾಧ್ಯವಾಗದಿದ್ದಾಗ ಸಂತ್ರಸ್ತೆ ಪೊಲೀಸ್ ಸ್ಟೇಷನ್ ಮೆಟ್ಲು ಏರ್ತಾರೆ. ಸೊ ನೋಡಿ, ಅವ್ರೇನೋ ಹೇಳಿದ್ರು, ಮೂವತ್ತೈದು ಜನ ಇದ್ದಿದ್ದಕ್ಕೆ ಸೇರಿಸಿದ್ರು, ಸೇರಿದ್ರು, ಅವರು ಜಾಸ್ತಿ ಬಡ್ಡಿ ಬರುತ್ತೆ ಅಂತ ಹೇಳಿದ್ರು. ಇವರು ತೊಗೊಂಡೋಗಿ ಐದು ಪಾಯಿಂಟ್ ಎರಡು ಆರು ಕೋಟಿನ ತೆಗೆದು ಎತ್ತಲ್ಲ ಹಾಕಿದ್ರು, ಹೋಯ್ತು ದುಡ್ಡು. ಅಷ್ಟು ಕಷ್ಟಪಟ್ಟು ಆ ದುಡ್ಡನ್ನು ಸಂಪಾದನೆ ಮಾಡೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಲ್ವಾ. ಸೊ ಮಗನಿಂದ ನಲ್ವತ್ತು ಲಕ್ಷ, ಗಂಡನಿಂದ ಎರಡೂವರೆ ಕೋಟಿ ಸುಮ್ಮನೆನಾ? ಒಂದು ಹತ್ತು ನಿಮಿಷ ಅವ್ರು ಕುತ್ಕೊಂಡು ಯೋಚನೆ ಮಾಡಿದಿದ್ರೆ ಇವತ್ತು ಅವ್ರು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತುತ್ತಾ ಇರಲಿಲ್ಲ. ಸೊ ಪ್ರತಿಯೊಬ್ಬರು ಯಾವುದೇ ರೀತಿ ನಿಮಗೆ ಒಂದು ಆಮಿಷ ಬಂದಾಗ ನೀವು ದಯವಿಟ್ಟು ಒಂದು ಹತ್ತು ನಿಮಿಷ ಯೋಚನೆ ಮಾಡಿ ಫಸ್ಟು ಹುಡ್ಕೋದು ಕಲೀರಿ. ಇದೆಯಾ ಈ ಕಂಪ್ನಿ ಇದೆಯಾ ಇಲ್ವಾ ಅನ್ನೋದು ಹುಡುಕಬೇಕು ನೀವು.
ಹುಡುಕಿ ಆಮೇಲೆ ಅದ್ರ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಮಾಡಿ ಫಸ್ಟೇ ಸ್ಟಾರ್ಟಿಂಗೇ ನೀವು ಜಾಸ್ತಿ ಅಮೌಂಟ್ ಹಾಕಬೇಡಿ. ಐನೂರು ರೂಪಾಯಿಂದ ಸ್ಟಾರ್ಟ್ ಮಾಡಿ, ಐನೂರು ರೂಪಾಯಿಂದ ಸ್ಟಾರ್ಟ್ ಮಾಡಿ. ಹೋಗ್ತಾ ಹೋಗ್ತಾ ಅದ್ರ ಬಗ್ಗೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದ್ರ ಬಗ್ಗೆ ನೀವು ತಿಳ್ಕೊಂಡು ಆಳವಾಗಿ ಅದ್ರೊಳಗಡೆ ಹೋಗಬೇಕೇ ಹೊರತು ಒಂದೇ ಸತಿ ಯಾರೋ ಬಂದು ಹೇಳಿದ್ರು ಇದ್ರಲ್ಲಿ ಕೋಟಿ ಬರುತ್ತೆ ಅಂತೇಳಿ ನೀವು ಹಾಕಿದ್ರೆ ಖಂಡಿತವಾಗ್ಲೂ ನೀವು ಮೋಸ ಹೋಗಿದ್ದೀರಾ ಅಂತಲೇ ಅರ್ಥ. ಸೊ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ತುಂಬಾ ಇಂಪಾರ್ಟೆಂಟ್. ಏ ಆ ಒಂದು ಸ್ಕ್ಯಾಮ್ಗಳಿಂದ ಏನೆಲ್ಲ ಒಂದೊಂದು ಸತಿ ಪ್ರಾಣ ಹೋಗುವಂಥ ಸಿಚುವೇಶನ್ ಕೂಡ ಇರುತ್ತೆ. ಸೊ ಪ್ಲೀಸ್ ಇದನ್ನೆಲ್ಲ ಅವಾಯ್ಡ್ ಮಾಡಿ ಅಂತ ಹೇಳ್ತಾ, ಪಾಪ ಪೊಲೀಸರು ಎಷ್ಟೊಂದು ನಿಮಗೆ ಒಂದು ಅಡ್ವರ್ಟೈಸ್ಮೆಂಟ್ ಆಗಿರ್ಬೋದು, ಒಂದು ಪ್ರತಿಯೊಂದರಲ್ಲೂ ಹೇಳ್ತಾನೆ ಇದ್ದಾರೆ ಆ್ಯಂಡ್ ಅದ್ರ ಬಗ್ಗೆ ಒಂದು ಅರಿವು ಮೂಡಿಸ್ತಾನೆ ಇದ್ದಾರೆ. ಬಟ್ ಆದರೂ ಮೋಸ ಹೋಗೋ ಜನ ಮೋಸ ಹೋಗ್ತಾನೆ ಇದ್ದಾರೆ. ಸೊ ಪ್ಲೀಸ್ ಇದ್ರ ಬಗ್ಗೆ ಪ್ರತಿಯೊಬ್ಬರು ಯೋಚನೆ ಮಾಡಿ ಅಮೌಂಟ್ನ ಕಳ್ಕೊಳ್ಳೋಕೆ ಹೋಗಬೇಡಿ, ಸೈಬರ್ ಕ್ರೈಮ್ ಅವ್ರಿಗೆ ನೀವು ತುತ್ತಾಗಬೇಡಿ ಅಂತ ಕೇಳ್ಕೊಳ್ತಾ, ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ಹಾಗೆ ನನ್ನ ಚಾನಲಲ್ಲಿ ಮೆಂಬರ್ಶಿಪ್ ಜಾಯಿನ್ ಬಟನ್ ಇದೆ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ನನ್ನ ಚಾನಲಲ್ಲಿ ಮೆಂಬರ್ ಆಗಬೇಕು ಅಂದರೆ ಐವತ್ತೊಂಬತ್ತು ರೂಪಾಯಿ ಕೊಟ್ಟು ಮೆಂಬರ್ಶಿಪ್ ತೊಗೋಬೋದು ಅಂತ ಕೇಳ್ಕೊಳ್ತಾ ಮತ್ತೊಂದು ವೀಡಿಯೋ ಜೊತೆ ನಾನು ನಿಮ್ಗೆ ಸಿಗ್ತೀನಿ. Thank you so much. Love you all. Bye bye.